ಕ್ಷೇತ್ರಾಧಿಪತಿಯಾದ ಶ್ರೀ ದಾನಮ್ಮ ದೇವಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಈ ದಾನಮ್ಮ ದೇವಿಯ ಟ್ರಸ್ಟ್ ಕಚೇರಿಯಲ್ಲಿ ಆಗಮಿಸಿದಂತ ಪ್ರಮುಖಂಡಿಯ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಆರ್ಥಿಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಕರ್ನಾಟಕ ರಾಜ್ಯ ಗಣಜಗ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಇದರ ನಗರ ಘಟಕ ಆದಂತ ಜಮಖಂಡಿ ನಗರ ಘಟಕ ಮತ್ತು ತಾಲೂಕಾ ಘಟಕದ ವತಿಯಿಂದ ಜಮಖಂಡಿಯ ವಣಜಿಗ ಸಮಾಜದ ಪ್ರತಿಭಾವತ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವ ಹಾಗೂ ಇತರ ಕ್ಷೇತ್ರಗಳಲ್ಲಿ ಸಾಧನೆಗೈದಂತ ಭವನೀಯರನ್ನು ಸಹಿತ ಸನ್ಮಾನಿಸುವ ಕಾರ್ಯಕ್ರಮವನ್ನ ದಿನಾಂಕ ಆ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ದಾನಮ್ಮ ದೇವಿ ಸಮುದಾಯ ಭವನದಲ್ಲಿ ಅಹ್ ನೌನ ರಸ್ತೆ ಜಮಖಂಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮದ ಈ ವರ್ಷದ ಅಧ್ಯಕ್ಷರನ್ನ ಸನ್ಮಾನ ಶ್ರೀ ಉಮೇಶ್ ಬಸವರಾಜ್ ಬಾಂಗಿಯವರನ್ನ ಆಯ್ಕೆ ಮಾಡಲಾಗಿದೆ ಅದೇ ರೀತಿಯಾಗಿ ಸಂಜಯ್ ಶಿವಪ್ಪ ಅವರನ್ನು ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ರುದ್ದಪ್ಪ ಜೆರ್ಲಿ ಅವರನ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ ಬಸವರಾಜ್ ಚೆನ್ನಲ್ಲಪ್ಪ ನರಗುಂದಿ ಅವರನ್ನ ಸಹ ಕಾರ್ಯದರ್ಶಿಗಳಾಗಿ ಮುರುಗೋಡು ವಿರಪಾಕ್ಷಪ್ಪ ಕಲ್ಯಾಣ್ ಶೆಟ್ಟಿ ಅವರನ್ನ ಸಂಘಟನಾ ಕಾರ್ಯದರ್ಶಿಗಳಾಗಿ ಹಾಗೂ ಶಿವಾನಂದ್ ಮುರುಗಪ್ಪ ಪುರಿ ಇವರನ್ನ ಖಜಾಂಜಿಯಾಗಿ ಸಮಾಜದ ಎಲ್ಲ ಬಾಂಧವರು ಆಯ್ಕೆ ಮಾಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಜಮಖಂಡಿಯ ಪ್ರಸ್ತುತ ವರ್ಷದ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಎಸ್ ಎಸ್ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂತ ವಿದ್ಯಾರ್ಥಿಗಳನ್ನು ನಾವು ಈ ಕಾರ್ಯಕ್ರಮದಲ್ಲಿ ಆ ಅವ್ರನ್ನ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅವರು ಅವರು ಮತ್ತು ಅವರ ಪಾಲಕರು ಅವರು ತಮ್ಮ ಹೆಸರುಗಳನ್ನ ಹನ್ನೆರಡನೇ ತಾರೀಕು ಸಾಯಂಕಾಲ ಐದು ಗಂಟೆ ಒಳಗಾಗಿ ನೋಂದಾಯಿಸಲು ಸಹಿತ ನಾವು ಅವರನ್ನ ಈ ಮೂಲಕ ನಾವು ಅವರನ್ನೇ ವಿನಂತಿಸಿಕೊಂಡು ವಿನಂತಿಸಿಕೊಡ್ತೇವೆ ಆಮೇಲೆ ಈ ಕಾರ್ಯಕ್ರಮಕ್ಕೆ ಜಮಖಂಡಿಯ ಆ ಪುತ್ತಿನಕಟ್ಟಿ ಮಠದ ಪೂಜ್ಯರಾದಂತಹ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನಿಧ್ಯವನ್ನು ವಹಿಸ್ತಾ ಇದ್ದಾರೆ ಅದೇ ಪ್ರಕಾರ ಒಲೆ ಮಠದ ಪೂಜ್ಯಶ್ರೀ ಆನಂದ್ ದೇವರು ಸಹಿತ ದಿವ್ಯ ಸಾನಿಧ್ಯವನ್ನ ವಹಿಸ್ತಾ ಇದ್ದಾರೆ ಆಮೇಲೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ರಾಜ್ಯ ವನಿಜ ಸಮಾಜ ಕ್ಷಮಾಪತಿ ಸಂಘ ಎಸ್ಟರ್ ಬೆಂಗಳೂರು ಇದರ ನೂತನ ಅಧ್ಯಕ್ಷರಾದಂತಹ ಸನ್ಮಾನ ಶ್ರೀ ಮಲ್ಲಿಕಾರ್ಜುನ್ ಹೂರ್ಗಿ ಅವರು ಬಿಜಾಪುರ ವಹಿಸಲಿದ್ದಾರೆ ಆಮೇಲೆ ಸಮಾರಂಭದ ಅಧ್ಯಕ್ಷತೆಯನ್ನ ಈ ಪ್ರತಿಭಾ ಪುರಸ್ಕಾರ ಸಮಿತಿ ಅಧ್ಯಕ್ಷರಾದಂತಹ ಸನ್ಮಾನ ಶ್ರೀ ಉಮೇಶ್ ಬಸವರಾಜ್ ಬಾಂಜೇ ಅವರು ವಹಿಸಲಿದ್ದಾರೆ ಆಮೇಲೆ ಮುಖ್ಯ ಅತಿಥಿಗಳಾಗಿ ಮುಮಖಂಡಿಯ ಜನಪ್ರಿಯ ಶಾಸಕರಾದಂತಹ ಸನ್ಮಾನ ಶ್ರೀ ನಾಡೋಜ್ ಜಗದೀಶ್ರೀ ಗುಡುಗುಂಟಿ ಅವರು ಆಗಮಿಸಲಿದ್ದಾರೆ ಅದೇ ಪ್ರಕಾರ ಮಾಜಿ ಶಾಸಕರಾದ ಸನ್ಮಾನ ಶ್ರೀ ಆನಂದ್ ಶ್ರೀ ನಾಭೂರು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಆಮೇಲೆ ನಮ್ಮ ಜಮಖಂಡಿ ಜಮಖಂಡಿಯ ಶ್ರೀ ದಾನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ವಣಜಿಗ ಸಮಾಜದ ನಗರ ಘಟಕದ ಅಧ್ಯಕ್ಷರಂತಹ ಸನ್ಮಾನ ಶ್ರೀ ಜಿ ಆರ್ ಅನಂತಪುರ ಅವರು ಸಹಿತ ಆ ಮುಖ್ಯ ಅತಿಥಿಗಳಾಗಲಿದ್ದಾರೆ ಆಮೇಲೆ ಸನ್ಮಾನ ಶ್ರೀ ಶಿವಾನಂದ್ ಗಿಗಿರಿ ಕರ್ನಾಟಕ ರಾಜ್ಯ ವಣಜೀವ ಕ್ಷೇಮ ಅಭಿವೃದ್ಧಿ ಸಂಘ ಬೆಂಗಳೂರು ಇದರ ನೂತನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸನ್ಮಾನ ಶ್ರೀ ಶಿವಾನಂದ್ ಬದುರಿಯವರು ಸಹ ಆಗಮಿಸಲಿದ್ದಾರೆ ಆಮೇಲೆ ಬಾಗಲಕೋಟೆ ಜಿಲ್ಲೆಯ ಪ್ರತಿನಿಧಿಯಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಪ್ಪ ನಿ ಶಿರೋ ಇವರು ಕರ್ನಾಟಕ ರಾಜ್ಯ ವನ್ಜೀವಕ್ಷೇಮಾಭಿವೃದ್ಧಿ ಸಂಘ ರವಿ ಬೆಂಗಳೂರು ಇವರ ಇದರಲ್ಲಿ ನೂತನ ಸಹ ಕಾರ್ಯದರ್ಶಿಗಳ ಆಯ್ಕೆಯಾಗಿದ್ದಾರೆ ಅವರನ್ನು ಸಹ ಈ ಸಂದರ್ಭದಲ್ಲಿ ನಾವು ಆಮಂತ್ರ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಬಣಜ ಕ್ಷೇಮಾಭಿವೃದ್ಧಿ ಸಂಘ ಜಮ್ ರಿಜಿಸ್ಟರ್ ಬೆಂಗಳೂರು ಇದರ ತಾಲೂಕು ಜಮಖಂಡಿ ತಾಲೂಕಾ ಘಟಕದ ಅಧ್ಯಕ್ಷರಾದಂತ ನಾನು ಸನ್ಮಾನ್ಯ ಶ್ರೀ ಚಮ್ಮಪ್ಪ ಎಸ್ ಬಾಂಗಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದೇನೆ ಆಮೇಲೆ ಇನ್ನೂರ ಮುಖ್ಯ ಅತಿಥಿಗಳಾಗಿ ಬಾಪೂಜಿ ಸೋಮವಾರ ಸಹಕಾರಿ ನಿಯಮಿತ ಬಾಗಲಕೋಟೆ ಇದರ ಮುಖ್ಯ ಕಾರ್ಯನಿರ್ವಾಧಿಕಾರಿಯಾದ ಸನ್ಮಾನ್ಯ ಶ್ರೀ ಶ್ರೀ ಎಸ್ ಶ್ರೀಶೈಲ್ ಮೋರ್ಜಿಯವರು ಸಹ ಭಾಗವಹಿಸಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನ ಮಾಡಲಿದ್ದಾರೆ ಆಮೇಲೆ ಇದು ಈ ಕಾರ್ಯಕ್ರಮ ನಾವು ಮಾಡುವ ಉದ್ದೇಶಕ್ಕಂದ್ರ ಸಮಾಜದಲ್ಲಿ ಪ್ರತಿಭಾವಿತ ವಿದ್ಯಾರ್ಥಿಗಳಿಗೆ ಗೌರವ ಸಲ್ಲಿಸುವ ಮೂಲಕ ಇತರ ವಿದ್ಯಾರ್ಥಿಗಳು ಸಹಿತ ಅವರಂತೆ ಸಹಿತ ಪ್ರತಿಭಾವಿತರಾಗಲಿ ಆಮೇಲೆ ಸಮಾಜ ಮತ್ತು ದೇಶದ ಅಭಿವೃದ್ಧಿಗಾಗಿ ಅವರು ತಮ್ಮ ತಮ್ಮದೇ ಕೊಡುಗೆಯನ್ನು ಕೊಡಲಿ ಅನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಾವು ಬಂದಿದ್ದೇವೆ ಆಮೇಲೆ ಇದರಲ್ಲಿ ವಿಶೇಷವಾಗಿ ನಮ್ಮ ಸಮಾಜದವ್ರು ಏನಾದರೂ ವಿಶೇಷ ಸಾಧನೆಯನ್ನು ಮಾಡಿದ್ರ ಉದಾಹರಣೆಯಾಗಿ ಡಾಕ್ಟರೇಟ್ ಇರಬಹುದು ಅಥವಾ ಬೇರೆ ಸೈನಿಕ ಸ್ಕೂಲ್ ಅಲ್ಲಿ ಇದನ್ನು ಪಡೆದಿರಬಹುದು ಅಥವಾ ಬೇರೆ ಯಾವುದೇ ಒಂದು ಒಳ್ಳೆ ಸ್ಥಾನವನ್ನು ಹೊಂದಿದ್ರೂ ಸಹಿತ ಅವ್ರೂ ಸಹ ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ ಆಮೇಲೆ ನಮ್ಮ ಸಮಾಜದಲ್ಲಿ ಸಮಾಜ ಸೇವೆಯನ್ನು ಗೈದಂತ ಮತ್ತು ಆ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡುವಂತ ಅವ್ರಿಗೆ ತಮ್ಮ ಅಂತಿಮವಾಗಿ ನಮ್ಮಲ್ಲಿ ಸಹಿತ ಒಂದು ಒಂದು ಪ್ರಶಸ್ತಿಯನ್ನ ಕೊಡುವ ಮೂಲಕ ಸನ್ಮಾನವನ್ನ ಮಾಡ್ತಾ ನಾವು ಜೀವಮಾನದ ಪ್ರಶಸ್ತಿ ಅಂತ ಹೇಳಿ ಇಬ್ಬರಿಗೆ ನಾವು ಪ್ರತಿ ವರ್ಷ ಸನ್ಮಾನ ಮಾಡುವ ಮೂಲಕ ಅವ್ರನ್ನು ಗೌರವಿಸ್ತಾ ಇದ್ದೀವಿ ಆಮೇಲೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಣಜಿಗ ಸಮಾಜದ ಮಹಿಳಾ ಮಂಡಳ ಸದಸ್ಯರು ಆಮೇಲೆ ಎಲ್ಲ ಯುವಕ ಮಿತ್ರರು ಆಮೇಲೆ ವಿವಿಧ ಹಣಕಾಸು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಆಮೇಲೆ ಮಾನ್ಯರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದ ಯಶಸ್ವಿಗೆ